ಏ ಬಾಲೆಲ್ ದುಮಸ.
ಯಾಕಪ್ಪ ಹಂಗ ನನ್ನ ಯಾಕೆ ಬಡ್ದಪ್ಪ ನೀ?
ಇವತ್ತ ಒಬ್ಬನ ಕಡೆ 1000 ರೂಪಾಯಿ ಇಸ್ಕೊಂಡಿನಿ.
ಹಾ.
ಕೊಡುದಲ್ಲಿ ಏನ್ ಮಾಡ್ಕೊತಿ ಮಾಡ್ಕೊಲ್ಲೇ ಅನ್ನಿ. ಅವ್ ಹಿಂಗ ಹೊಡದ್ ನನ್ ಸೇಮ್.
ನೀ ಯಾವ ಬಡ್ದ ನಿನ್ ನನ್ನ ಯಾಕೆ ಬಡ್ದಪ್ಪ ನೀ?
ಅವ್ ಬಡ್ದದ್ ಬಡದ್ ತೋರ್ಸಾತನಲ್ಲೇ.
ಹೋಗಪ್ಪ ಅವಾಗ.
ಬಂತು ಮರ ಇಲ್ಲಿ.
ತಡಿ ತಡಿ, ಎಲ್ಲಿ ಒಳಗ್ ಹೊಂಟಿ?
ನಾ ಯಾಕೆ ಹೋಗ್ಲಿ ಒಳಗ?
ಹಾ, ಮತ್ ಎಲ್ಲಿ ಹೊಂಟಿ?
ನಮ್ಮ ಮನಿದು ಒಳಗ ಹೊಂಟನು.
ನನಗೂ ಗೊತ್ತೈತ್ ನಿಮ್ ಮನಿನ.
ಹಾ,
ಅಷ್ಟ್ ಬಿಲ್ಡಪ್ ತೋರ್ಸಕ್ ಹೋಗ್ಬೇಡ, ರೊಕ್ಕ ತಗಿ.
ಯಾವ ರೊಕ್ಕ
ಸುಮ್ಕ ನೆಟ್ಗ ರೊಕ್ಕ ತಗದ್ದಿ ಇವತ್ ಉಳ್ಕೋತಿ, ಇಲ್ದರ ಇವತ್ ನಿಂದರ ಜೀವ ಹೋಗ್ತೈತ್, ನಂದರ ಜೀವ ಹೋಗ್ತೈತಿ, ಇಬ್ಬರ ಒಳಗ್ ಒಂದ.
ಕೊಡ್ತಾವ ಹೋಗ, ಕೊಡ್ತಾವ.
ಯಾವಾಗ ಕೊಡ್ತೇನ್ ಹೋಗ, ಯಾವಾಗ
ಕೊಡ್ತಾವಲ್ಲ, ಟೈಮ್ ಸಿಕ್ಕ ಕೊಡ್ತಾವ.
ಕೊಡ್, ಇವತ್ ಬೇಕ,
ಬಾಳ್ ಮಾತಾಡಕ್ ಹೋಗ್ಬೇಡ ಹೋಗ.
ಇವತ್ ರೊಕ್ಕ ಬೇಕ. ನೀ ಇವತ್ ರೊಕ್ಕ ಕೊಡೋ ಮಟ ನಾ ಹೋಗಲ್ಲ. ಇಲ್ಲ ಮನ್ಯಾಗಿನ್ ಟಿವಿ ಇಲ್ದರ ಏನಾರ ಫ್ರಿಜ್ ಎಬ್ಬಿಸ್ಕೊಂಡ್ ಹೋಗ್ತೇನ್ ನೋಡ.
ಟಿವಿ ಫ್ರಿಜ್ ನಮ್ನ್ಯಾಗ ಟಿವಿ ಫ್ರಿಜ್ ಏನ ಇಲ್ಲ.
ನಿನಗ ಎತ್ಕೊಂಡ್ ಹೋಗ್ತೇನಿ.
ಏನ್ ಮಾಡಾಕಿದಿ? 3 ಹೊತ್ತು ಊಟ ಹಾಕ್ಬೇಕು ನೋಡ್ ನಾನು ಕರ್ಕೊಂಡವ್ರ.
ನಿನಗ್ 3 ಹೊತ್ತು ಊಟ ಹಾಕಲ್ಲ, ಬಾಂಡಿ ಬೆಳಗ ಹಚ್ತೇನಲ್ಲೇ.
ಬಾಳ್ ಜಿಗದಾಡಕ್ ಹೋಗ್ಬೇಡ, ಕೊಡುದಿಲ್ ರೊಕ್ಕ. ಏನ್ ಮಾಡಾಕಿ?
ಕೊಡ್ಲೇಬೇಕ, ಇಲ್ಲೇ ಕುಂಡಿರ್ತೇನ. ಹಾ, ನೋಡ್ತಾ ಇರ, 5,000 ಕೊಡ್ಲೇಬೇಕ ಇವತ್ತಿಲ್ಲ, ಇಲ್ಲಿಂದ ಹೋಗಲ್ಲ ನಾನು.
ಏಯ್, ನಾ ಮನಸ್ ಮಾಡಿನ ಅಂತ ತಿಳ್ಕೊ. ಈಗಿಂದೀಗ ನಿನ್ನ ಮಕ್ಕದ ಮ್ಯಾಲ ಹೋಗಿತ್ತೇನ್ ರೊಕ್ಕ.
ಮಕ್ಕದ ಮೇಲೆ ಯಾಕೆ ಹೋಗಿತಿ? ಕೈಯಾಗ ಕೊಡ. ಮನಸ್ ಮಾಡದು ಯಾವಾಗ ಮಾಡ್ತಿ? ಮನಸ್ಸ ಮಾಡದ, ಕೊಡ್ ರೊಕ್ಕ.
ಅಂದ್ರ ನಿನಗೆ ರೊಕ್ಕ ಕೊಟ್ಟಾಗ ಹೋಗಾಕಿನಿ.
ಹಾ ನೋಡ, ಇಲ್ಲಂದ್ರ 3 ಹೊತ್ ಕೂಡ್ ನೀನ ತಂದ್ ತಂದ್ ಹಾಕಿಲೆ.
ಒಂದ್ ತಾಸ್ ಟೈಮ್ ಕೊಡ ನೀ,
ಒಂದ್ ತಾಸ್ ಯಾಕು ಮರೆ, ದೀಡ್ ತಾಸ್ ಕೊಡ್ತೇನಿ, ಹೋಗ ತಗೊಂಬ ರೊಕ್ಕ.
ಒಂದ್ ತಾಸ್ ಟೈಮ್ ಕೊಡು. ನಿಮ್ ಮನಿಗೆ ಬಂದ ನಿನ್ನ ರೊಕ್ಕ ಮಕ್ಕದ ಮ್ಯಾಲ ಒಗದ
ಮನಿಗ್ ಗಿನಿಗ್ ಏನಿಲ್ಲ, ಇಲ್ಲೇ ನಿಂದಿರ್ತೇನ. ಒಂದ್ ತಾಸ್ ಒಳಗ್ ರೊಕ್ಕ ತಂದ್ ನನ್ ಕೈಯಾಗ ಕೊಡ.
ನಿಮ್ ಮನ್ಯಾಗ ಇಸ್ಕೊಂಡನಲ್ಲ, ನಿಮ್ ಮನ್ಯಾಗ ಕೊಡ್ತಾನ ಹೋಗ.
ಇಲ್ಲ ಇಲ್ಲ, ನಾ ಇಲ್ಲೇ ಕುಂಡಿರ್ತೇನೆ, ಇಲ್ಲೇ ಬಂದ್ ಕೊಡ.
ಅಲ್ಲಿ ರೊಕ್ಕ ಎಲ್ಲಿ ಇಸ್ಕೊಂಡನ? ನಿಮ್ ಮನ್ಯಾಗ ಇಸ್ಕೊಂಡನಲ್ಲ.
ಇಂತ ಬಾಳ ಮಾತು ನೋಡೇನ್ ನಾ, ಬಾಳ ಸಲ ಬರ್ತೇನ್ ಹೋಗ್ ಬರ್ತೇನ್ ಹೋಗಂತ ಕಳಿಸ್ತೇನ್, ನಂಗೇನ್ ಗೊತ್ತಿಲ್ಲ, ನಾ ಇಲ್ಲೇ ಕುಂಡಿರ್ತೇನ್ ಬಾ.
ಒಬ್ಬ ಒಂದ್ ಕಡೆ 10,000 ಕೊಟ್ಟನು, ಬರೋದ ಹೋಗಿ ಇಸ್ಕೊಂಡ್ ಬರ್ತಾನ.
ಅಯ್ಯೋ ನನ್ನ ರಣಧೀರ, ನೀ ಯಾ ಜನ್ಮಕ್ ಯಾರ್ಗ ಬ್ಯಾರೆದವ್ರಗ 10,000 ಕೊಡ್ತಿ, ನೀ 10 ಪೈಸಾ ಕೊಡಲ್ಲ, ಯೋಗ್ಯತೆ ಇಲ್ಲ ನಿನ್ಗ.
ಏ, ನನ್ನ ಬಗ್ಗೆ ಹಂಗ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಪಾಡಾರಂಗಿಲ್ಲ.
ಏನ್ ಮಾಡಾವದಿ? ನನಗ ಮಾತಾಡತೀನಿ, ನನಗ ರೊಕ್ಕ ಕೊಟ್ ಆಮೇಲ್ ಮಾತಾಡೋದು.
ನಿಮ್ ಮನಿಗ್ ನಡಿ ಕೊಡ್ತಾನ.
ನಾ ಏನ್ ಹೋಗಲ್ಲ, ತಂದು ಕೊಡ ಆಮ್ಯಾಗ.
ಹೋಗೋದಿಲ್ಲ ಹೋಗೋದಿಲ್ಲ, ನಿನ್ ಕೈ ಮುಗಿತೇನ.
ಹೋಗಲ್ಲ ನೋಡ, ಹೋಗಲ್ಲ ನೋಡ. ಕೈ ಮುಗಿ ಅಂದ್ರ ಕಾಲಿಗೆ ಬೀಳ್, ನಾ ಹೋಗಲ್ಲ, ತಂದು ಕೊಡ್ ರೊಕ್ಕ.
ಓಣ್ಯಾಗ ಅವರು ಕಳಿಯಾಕ ಹೋಗ್ಬೇಡ.
ನಾ ಹೋಗಲ್ಲ ಅಂದೆಲ್ಲ ಪಕ್ಯ ಸುಮ್ಮ.
ಒಂದ್ ತಾಸ್ ಟೈಮ್ ಕೊಡ ಪ್ಲೀ.
ಹಾ, ಇಲ್ಲೇ ಕುಂದಿರ್ತೇನಿ, ಒಂದ್ ತಾಸ ಒಳಗ್ ಬಾ.
ಓಣ್ಯಾಗ ಅಬ್ರು ಹೋಗ್ತೈತೆ.
ಯಾರ್ಗ ಹೇಳಲ್ ತಗೋ ಹೋಗ.
ಇಲ್ಲ, ಓಣ್ಯಾನ ಮಂದೆಲ್ಲ ನೋಡತ್ತಾರ, ಬ್ಯಾಡ.
ಹಾ ಹೋಗ್, ಯಾರ್ಗ ಹೇಳಲ್ಲ ಹೋಗ.
ನಿನ್ ಕೈ ಮುಗಿತೇನೆ. ನಿಮ್ ಮನಿಗೆ ಒಂದ್ ತಾಸ್ನ್ಯಾಗ ತಂದು ಕೊಡ್ತಾನ,
ನಿಂದ ಹಾದಿ ನೋಡತ್ತೇನ ಅಂತ ಹೇಳ್ತೇನೆ, ಹೋಗಿನ.
ಅಲ್ಲೇ ಬರ್ತೇನೆ ಪ್ಲೀಸ್.
ಹೋಗ್ ಹೋಗ್ ಹೋಗ್.
ನಿನ್ ಕೈ ಮುಗಿತೇನೆ. ಯಾನ ಮರಿಯಲ್ಲ, ನನ್ನ ಜಾಣ ಮರಿ.
ಕೊಡ್ತೇನ್ ನೋಡಿ ಈಗ ನೆಟ್ಟಗ ಹೋಗಿಲ್ದಾರ.
ಹೋಗ ನಿಮ್ಮ ಮನಿಗ್ ಹೋಗ, ಒಂದ ತಾಸ್ ಟೈಮ್.
ಆಗೋಲ್ಲ ಹೋಗ್. ಇಲ್ಲೇ ಕುಂಡಿರ್ತೇನೆ ಒಂದ್ ತಾಸೊಳಗ್ ಬಾ, ಬೇಗ ಬಾ, ಇಲ್ಲೇ ಕುಂಡಿರ್ತೇನೆ.
ಹಂಗ ಮಾಡ್ಬೇಡ.
ಬೇಗ ಬಾ ಮತ್ತ ಇಲ್ದಾರ ಮತ್ತ.
ಏನ್ ಹೆಣ್ಣು ಮರಾಯ, 5,000 ರೂಪಾಯಿ ಕೊಡು ಮಟ ಹೋಗುದಿಲ್ಲ ಅಂತೇಳಿ ನಿಂತಾಳಲಿಕ್ಕೆ ಏನ್ ಮಾಡುದು? ಹಾ, ಹೋಗಲಿಕ್ಕೆ ಕೊಡು ಮಟ ಹೋಗಲಿಕ್ಕೆ ಅಂತ ಬೆಬರ್ಶನ ಐತದ. ಸೋಮೇಶನ ಏನಾರ ಪ್ಲಾನ್ ಮಾಡೋಣ. ಸೋಮೇಶನ, ಏ ಸೋಮೇಶನ, ಎಷ್ಟು ಹುಡುಕೋದು ಮರ, ನೀನು ಊರೆಲ್ಲ ಹುಡುಕಿನ್ಯಾ, ಇಲ್ಲಿದಿ ನೀನು?
ಏ ಬಾರು. ಏ ಇಲ್ಲೇ ಅದ ನಾನು ಆರ ಇದ್ರ.
ಎಲ್ಲ ಅಲ್ಲಿ ಗುಡಿ ಕಡೆ ಅಲ್ಲೆಲ್ಲ ಬೇಡ ಬನ್ಯ.
ಹೌದು.
ಯಾಕ ಈ ವಿಷಯ ಗೊತ್ತಿಲ್ಲ ನಿನಗ?
ಏನು?
ಆ ನಮ್ಮ ಸಂಜುಗಳವ್ವ,
ಹಾ, ಅಲ್ಲಿ ಬಿಲ್ಡಿಂಗ್ ಐತ್ಲಾ ಸಂಜು, ಆ ಆಕೆ
ಹಾ, ಅವ್ರ ಅವ್ವಾಗ ಕಿಡ್ನಿ ಒಳಗ ಹಾರ್ಟ್ ಅಟ್ಯಾಕ್ ಆಗೈತೆ.
ಕಿಡ್ನಿ ಹಾರ್ಟ್ ಅಟ್ಯಾಕ್ ಆಗೈತಿ.
ಹ್ಞೂ ಮಾರಾಯ, ಇವತ್ತು ಬೆಳಿಗ್ಗೆ ಆಗೈತೆ ಮಾರಾಯ. ಅದ್ರ ಸಲುವಾಗಿ ತಾಬುಡ್ ತುಬುಡ್ ದವಾಖಾನಿಗೆ ಒಯ್ಬೇಕಂತೇಳಿ ನಾ ಹೊಂಟಿನಪ್ಪ.
ಹಾ
ಆಕಿ ಏನಂದಳು, ರೊಕ್ಕ ಏನೋ ಅವ್ರ ಕಡೆ ಇಲ್ಲಂತಪ್ಪ, ಹಂಗಾರ ನಾ ಎಲ್ಲಾರು ವ್ಯವಸ್ಥೆ ಮಾಡ್ತಾನ ತಡಿವಾ ಅಂತ ಹೇಳಿನಕ್ಕಿಗೆ.
ಹಾ ಹಾ
ಅದಕ್ಕೆ ಏನಂದ್ರೆ ಗೊತ್ತೈತಿಕಿ, ತಮ್ಮ ದಯವಿಟ್ಟು ನಿನ್ ಕೈ ಮುಗಿತೇನೆ, ಅಲ್ಲಿ ಇಲ್ಲಿ ಕೇಳಾಕ್ ಹೋಗ್ಬೇಡಪ್ಪ, ಆ ಸೋಮೇಶ್ ಅಣ್ಣ ಕಡೆ ಹೋಗು, ನಮ್ಮ ಮ್ಯಾಲ ಭಾಳ ವಿಶ್ವಾಸವ, ನಾ ಹಿಂಗಾಗೈತೆ ಅಂತ ಹೇಳಿದ್ರು ಒಟ್ಟ ಇಲ್ಲ ಅನ್ನೋದಿಲ್ಲವ.
ಹಾ ಹಾ
ಆ ಸೋಮೇಶ್ ಅಣ್ಣ ಕಡೆ ಹೋಗಿ ಹೇಳು, ಕೊಡ್ತಾನ ಅವ, ಇಲ್ಲ ಅನ್ನೋದಿಲ್ಲ, ನಿನ್ನ ಬಗ್ಗೆ ಭಾಳ ಹೇಳಿರಿ ಅನ್ನೋರು.
ಏ
ದೇವ್ರ ಇದ್ದಂಗಪ್ಪ ಅವ ಸೋಮೇಶಣ್ಣ, ನಮ್ಗೆ ಕಷ್ಟ ಕಾಲ ಏನ್ ಬೇಕಾದಂತ ತ್ರಾಸ ಐತೆ ಅಂದ್ರು ಅಕ್ಕ ನಾವ ಸುಮ್ಮನೆ ಅವ್ರ ಅವ್ರನ್ನ ಕೇಳಿ ನಮಗ ಮರ್ಯಾದೆಗೇಡ್ ಮಾಡಕ್ ಹೋಗ್ಬೇಡಪ್ಪ, ಅವನ್ ಕಡೆ ಹೋಗಿ ಕೇಳು, ಕೊಡ್ತಾನ ಅಂತ.
ಹಾ ಏ ನಾವ ಅವ್ರ ಬಾ ಕ್ಲೋಸ್ ರೀ.
ಏನು ನಾನ ಕೊಡ್ತೀನಿ, ಈಗ ಪರಿಸ್ಥಿತಿ ಒಂದ್ ಸ್ವಲ್ಪ ನಂದು ಸರಿ ಇಲ್ಲ, ಹಿಂಗಾಗಿ ನಿನ್ನ ಕೇಳಿನಿ ಹಂಗಾರ.
ಹಾ ಅದ್ ಹೋಗ್ಲಿ ಬಿಡು, ಅವ್ರ ಅವಾಗ ಆರಾಮ ಐತಲ್ಲ ಈಗ.
ಅದಾಳ ಈಗ ಪಟ್ನ ದವಾಖಾನಿಗೆ ಒಯ್ಬೇಕ, ಇನ್ನು ಒಯ್ಬೇಕಪ್ಪ.
ಇನ್ನ ಓದಿಲ್ಲ ಮಾರಾಯ, ನೀವು ಹೋಗ್ಬೇಕಲ್ಲ, ಫೋನ್ ಹಚ್ಚಿದ್ರ ಫೋನ್ ಪೇ ಮಾಡ್ಬಿಡ್ತೀನಿ.
ಏ ಬ್ಯಾಡ, ಫೋನ್ ಪೇ ಗಿನ್ ಪೇ ಏನು ಎಲ್ಲ ಬ್ಯಾಡ, ರೊಕ್ಕ ಅಟ್ ಕೊಟ್ರೆ ಭಾಳ ಚಲೋ ಆಕಿತ್ತ.
ಖರೆ ಕ್ಯಾಶ್ ಅಂತ ಕಮ್ಮಿ ಅದಾವಪ್ಪ ನನ್ನ ಕಡೆ. ನಾನು ಇವ್ ಇಲ್ಲೇ ಬಾಜು ಹೊಲ ಐತ್ಲಾ, ಎಣ್ಣೆ ಹೊಡ್ಯಾಕ ಹಚ್ಚಿದನ.
ಎಷ್ಟ್ ಅದಾವ ನಿನ್ ಕಡೆ?
ಈಗ ಎಣ್ಣೆ ಕಮ್ಮಿ ಬಂದತ್ತಂತ ಫೋನ್ ಹಚ್ಚಿದ್ರಿ ಎಣ್ಣೆ ತರಕ್ ಹೋಗ್ಲ್ಕ್ ಹೋಗ್ಬೇಕ್ನಾ.
ಎಷ್ಟ್ ಅದಾವ ನಿನ್ ಕಡೆ?
ನನ್ ಕಡೆ ಒಂದ್ 3,000 ರೂಪಾಯಿನೋ ಇರ್ಬೋದಿವ.
3,000 ಅಷ್ಟ ಆಕಾವು. ಇರ್ಲಿ ತಗೋ, 3,000 ಕೂಡ ನಾ ಇನ್ನೊಂದ್ ಸ್ವಲ್ಪ ದುಡ್ಡು ಎಲ್ಲಾರ ವ್ಯವಸ್ಥೆ ಮಾಡ್ತಾನ.
ಹಾ
ಹಾ
ಏ ಮಾರಾಯ, ಈಗ ಪಗಾರ ಕೊಡ್ದೈತಪ್ಪ ಅವಕ್ಕ.
ಕರೆ ಅವ್ರು ನಿನ್ ಬಗ್ಗೆನೇ ಹೇಳ್ಯಾರಪ್ಪ, ಮತ್ತೆ ಯಾರ ಕಡೆನೂ ಕೇಳಾಕ್ ಹೋಗ್ಬೇಡ, ಅವ್ನ ಅಷ್ಟೇ ಕೇಳು ಅಂತ ಹೇಳಿದಾರ ಅವ್ರು. ಹೆಂಗ್ ಮಾಡ್ಲಿ
ಸಂಜಿನಾ ನಮ್ ನಡ್ಕೋತ ಅಡ್ಕಿ ಶಿಕ್ಷಣ ಮಾಡಿದ್ರು ಬಾ ಆಕೆ.
ನೋಡಿ, ಹೆಂಗ್ ಮಾಡ.
ಏನ್ ಬಿಡು ಮಾರಾಯ, ಮೊದ್ಲ ಅವ್ರವ್ವ ನಮ್ ಮನಿಗ್ ಏ ಹಂಗ ಹೇಗಿಳಿ ಮತ್ ನೀ ನಾವ ಬಾಳ ಚಲೋ ಅದಾವ, ಮನಿಗ್ ಹೋದ್ರ ಚಾ ಕುಡ್ಸಿಲ್ಲ ಕಳಿಸ್ತಿರ್ಕಿಲ್ಲ ಅವ್ರವ್ವ.
ಬ್ಯಾಡ ತಗೋ, ಅವ್ರಿಗೆ ಇಲ್ಲ ಅಂತ ಹೇಳ್ತಂತ. ಅದಕ್ಕ ಅವ್ರು ನಿನ್ನ ಹೆಸರು ಹೇಳಿರವ್ರ.
ಅದಕ್ಕ ಈಗ ಹಿಂಗ್ ಮಾಡ, ಇವು 3,000 ಅದಾವ, ನಾ ಸಂಜೆ ಕಡೆ ಹೋಗಿ ದವಾಖಾನೆ ಬರ್ತಾನ, ಏನಾರು ಬೇಕಾ ಅಲ್ಲಿ ಕೊಡ್ತಾನ.
ಹಾ ಹಾ
ಈಗ ಇಲ್ಲ ನೋಡಾಕರ್ ಬರ್ಬೇಕಲ್ಲ ನಾ.
ಏ ದವಾಖಾನಿಗೆ ಏನ್ ಬರಾಕ್ ಹೋಗ್ಬೇಡ ನೀ ಏನ? ಏ ಇಲ್ಲ, ಯಾಕೆ ಹೋತೈತಿ ಈಗ ನೀ ಬಂದಿ ಅಂದ್ರೆ ಪಾಪಕ್ಕೆ ಸಂಜೆನಾ ದುಃಖದಾಗಿರ್ತಾಳ, ಒಂದ್ 2-3 ದಿವಸ ಬ್ಯಾಡ.
ಹಾ
ಇಲ್ಲ ನೀನು ಹೊಲ್ದಾಗ ಕೆಲಸ ಐತೆ ನತಿ ಮಾಡ್ಕೋ, ನಾ ಅದನಲ್ಲಿ.
ಅದ್ರ ಈಗ ಹಂಗಿರ್ಲ್ವಾ, ಈ ನಾವು ನೆರೆ ಹೊರೆ ಅಂದ್ರ ಅಲ್ಲಿ ಬೋದು ಅಂದ್ರ ಅವ್ರಿಗಟ್ ಧೈರ್ಯ ಬರ್ತತ್ಲಾ.
ಇಲ್ಲಪ್ಪ ಪಾಪ, ಮತ್ತ ಅವರು ಸುಮ್ಮನೆ ಮನಸ್ಸಿಗೆ ನೋವು ಆಕತಿ, ನಮ್ಮ ಅವ್ವಾಗ ಹಿಂಗಾಗ್ಯದ ನೋಡ್ದ, ಈ ಮಂದಿ ಎಲ್ಲ ನೋಡಾಕ್ ಬರಾಕೈತಿ ಅಂತೇಳಿ ಮನಸ್ಸಿಗೆ ಹತ್ಕೋಬಾರಲ್ಲ.
ಹಿಂಗಂದಿ
ಹಾ, ಅದಕ್ಕೆ ನೀವು ಹೊಲ್ದಾಗ ಕೆಲಸ ಎಲ್ಲ ಮಾಡ್ಕೋ, ನಾನ್ ನೋಡ್ಕೋತೇನ ಅಲ್ಲಿ.
ಇಲ್ಲ ನೋಡ್, ಅವ್ರ ಏನಾರ ತಿಳ್ಕೊಂಡಾರ ಮತ್ಲ.
ಇಲ್ಲ ಹಂಗೇನಿಲ್ಲ ತಗೋ, ನಾ ಹೇಳ್ತೇನ, ನಾ ಎಲ್ಲಾ ವಿಷಯ ಹೇಳ್ತೇನ ಅವ್ರಿಗೆ. ರೊಕ್ಕ ನಿಂತು.
ಇದ ಮತ್ತ ಚಲೋ ತುಂಬ ನೋಡ್ಕೊಪ್ಪ, ಅಲ್ಲಿ ಒಂದಿಟ ಏನ್ ಖರ್ಚು ಬಂದ್ರು ಹೆದ್ರಾಕ್ ಹೋಗ್ಬ್ಯಾಡ್ರಿ.
ಏ ಆಯ್ತು ಆಯ್ತು ಆಯ್ತು, ಇಲ್ಲ ಇಲ್ಲ ಹಂಗೇನಾರ ಇದ್ರೆ ನಾನು ನಿಂಗೆ ಫೋನ್ ಹಚ್ಚಂದು.
ಆ ನಾ ಫೋನ್ ಹಚ್ಚಿ ಮಾತಾಡ್ತಾನ ತಗೋ.
ಹಾ ಆಯ್ತು, ಬರ್ಲಿ ಬರ್ಲಿ ಏನಾಗಾರ ನಾ.
ಹಾ ಹಾ ಹೋಗ್ ಹೋಗ್ಲಾ.
ಗುಡ್ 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 ಲಗ್ ಗುಡ.
ದವಾಖಾನಿಗೆ ಹೋಗೋಣ.
ಪಾಪ.
ಇವ್ ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗೈತೆ ಅಂದ್ಕೂಲೆ ನಂಬೇ ಬಿಟ್ಟೆ. ಕಿಡ್ನಿ ಒಳಗ್ ಹಾರ್ಟ್ ಇರ್ತೈತಿ, ಎಂತ ಮನುಷ್ಯ ಅದಾನು. ಅಂತೂ ಇಂತೂ 3,000 ರೂಪಾಯಿ ವ್ಯವಸ್ಥೆ ಅದು. ಇನ್ನೊಂದ್ 2,000 ರೂಪಾಯಿಗೆ ಯಾವ್ದಾರ ಒಂದ್ ಗಿರಾಕಿನ ಸ್ಕೆಚ್ ಹಾಕಬೇಕು. ಅದಲ್ಲ ಮಂಜಣ್ಣ. ಮಂಜಣ್ಣವ್ರ ಏ ಎಟ್ ಹುಡುಕುದ್ರಿ ನಿಮ್ಮನ್ನ?
ಬಾರೋ. ಯಾಕೋ ಏನಾತ?
ಏ ಊರೆಲ್ಲ ಹುಡುಕಿ ಬಂದ್ರಿ ನಿಮ್ಮನ್ನ.
ಊರೆಲ್ಲ ಹುಡ್ಕೊಂತ ಏನ್ ಹರ್ಕತೈತಿಪ್ಪ ನನ್ನ?
ವಿಷಯ ಗೊತ್ತಿಲ್ರಿ ನಿಮ್ಗ?
ಏನ್ ಗೊತ್ತಲ್ಲ ಯಾಕ?
ಆ ಸಂಜುಗಳವರಿ
ಏನಾತು ಹೋಗಿಗೆ?
ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟತ್ರಿ ಪಾಪ.
ಕಿಡ್ನಿ ಒಳಗ ಹಾರ್ಟ್ ಅಟ್ಯಾಕ್ ಆಗೈತಿ.
ಹ್ಞೂನ್ರಿ, ಏನ್ ಮಾಡ್ತೀರಿ, ಆರಾಮ ಇದ್ದಳ್ರಿ, ಬೆಳಿಗ್ಗೆ ಆಗೈತ್ರಿ.
ಇವು ಮರ ಆರಾಮ ಐತ್ಲಲ್ಲ ವಾಕ್ಯ. ಹಾ,
ಈಗ ತಬುಡ್ ತಬುಡ್ ದವಾಖಾನಿಗೆ ಹೋಗ್ಬೇಕಂದ್ರ ಪಾಪ ಅವ್ರ ಕಡೆ ರೊಕ್ಕ ಇಲ್ರಿ.
ಅಯ್ಯೋ ಪಾಪ ಬರ್ತಾರ ಬಾಡೆ.
ನಾನು ಹೋದನ್ರಿ, ಇನ್ ಏನ್ ಮಾಡ್ಬೇಕು ಅನ್ನೋದ್ರಾಗ ಸಂಜುಗಳವ ಕರ್ದಾಕೆ, ಬಾಯ್ಲಿ ತಮ್ಮ ಒಂದ್ ಕೆಲಸ ಮಾಡು, ಅವ್ರ ಇವ್ರ ಕಡೆ ಯಾರ ಕಡೆ ರೊಕ್ಕ ಇಸ್ಕೊಳಕ್ ಹೋಗ್ಬೇಡ.
ಹಾ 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 ಹ್ಮ್
ನಮಗ ಆ ಮಂಜಾನದಾನ್ ಗೊತ್ತೈತಿ, ಟಿವಿ ರಿಪೇರಿ ಮಾಡೋ ಮಂಜಾನ, ಅವ ನಮ್ಮ ಮ್ಯಾಲ ಬಾಳ್ ಜೀವಪ್ಪ, ಒಟ್ಟೆ ಬೇಕಾದಂತ ತ್ರಾಸ ಐತಂದ್ರು ನಮಗ ಅವ ಆಗವ.
ಹೋ
ಹಿಂಗ ಅವನಂತೇಳಿ ಹೋಗ್ನಿ, ಹಿಂಗ ಆಗೇತಂತ ಹೇಳಿ ತಗದಾನ ರೊಕ್ಕ ಕೊಡದಾನ, ಮತ್ತ ಅವ್ರ ಇವ್ರ ಕಡೆ ಕೇಳಾಕ ಹೋಗ್ಬೇಡ ಅಂದಳಾಕೆ.
ಹಾ, ಹಿಂಗಂದಾಳು.
ಹಿಂಗಾಗಿ ನಿನ್ ಕಡೆ ಬನ್ನಿ.
ಫೋನ್ ಹಚ್ತಾ ಇಲ್ಲ ಆಕಿಗೆ. ಆಕಿ ನಂಬರ್ ತಡಿ.
ಇಲ್ಲ ಫೋನ್ ಬ್ಯಾಡಪ್ಪ, ಸುಮ್ಮನೆ ನೋಡ. ಈಗ ನೀ ಫೋನ್ ಹಚ್ಚಿದ ಅಂದ್ರೆ ಮತ್ತೆ ದುಃಖದಾಗಿರ್ತಾಳ ಸಂಜು, ಹತ್ಕೊಂತ ಕುಂತ ಬಿಡ್ತಾಳ ಆಕೆ.
ಯಾಕಂದ್ಯ?
ಬೇಡ ಫೋನ್ ಅದು ಹತ್ತದ್ ಬೇಡ. ಇಲ್ಲ ನೀ ಫೋನ್ ಅಲ್ಲ, ಫೋನ್ ಹಚ್ಚಿದ ಅಂದ್ರೆ ನೋಡ ಈಗ ಅಳಾಕ ಚಾಲೂ ಮಾಡಿಬಿಡ್ತಾಳ ಆಕೆ.
ಏ ಅಲ್ಲೋ ಒಂದು ಮಾತು ಫೋನ್ ಹಚ್ಚ.
ನೀ ಫೋನ್ ಹಚ್ಚುದ ಆಕೆ ಹತ್ಕೊಂತ ಕುಂದ್ರದ ಮತ್ತೆ ಅಟ್ಟೊತ್ತು ನೋಡ್ದ ಟೈಮ್ ಆಗಿಬಿಡ್ತದ. ಅದ್ರ ಸಲುವಾಗಿ ಪಟ್ನ ದವಾಖಾನಿ ಕರ್ಕೊಂಡ್ ಹೋಗ್ಬೇಕು ನಾ ಈಗ ಆಕಿನ.
ಈಗ ಆಕಿಗೆ ಫೋನ್ ಬೇಡ.
ಫೋನ್ ಗೀನ್ ಹಚ್ಚಾಕ ಹೋಗ್ಬೇಡ, ಬ್ಯಾಡ ಬೇಡ. ಹೆಂಗಾರ ರೊಕ್ಕದ ಏನ್ ಒಂದ್ 5,000 ರೂಪಾಯಿ ಆದ್ರ ನಡಿತೈತೆ ದವಾಖಾನಿಗೆ ಹೋಗಾಕ.
ಈಗ ಎಷ್ಟು ರೊಕ್ಕ ಎಷ್ಟ್ ಅಂತ ಆಕಿಗೆ? 5,000 ರೂಪಾಯಿ ಅಂತ.
ಮತ್ತ ಅಷ್ಟರ ಬೇಕಲ್ಲಪ್ಪ ದವಾಖಾನಿಗೆ ಹೋಗಾಕ. ಈಗ ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗೈತೆ ಅಂದ್ರ ಮತ್ತ ಅಷ್ಟರ ರೊಕ್ಕ ಬೇಕಲ್ಲ.
ಏ ರೊಕ್ಕ ಬಾಳ ಬೇಕು ಬಿಡದೆಲ್ಲ, ಎಕ್ಸರ್ಸೈಸ್ ಮಾಡ್ಸು, ಏನೇನೋ ಅಂತಾರ.
ಇಲ್ಲ ನಾನು ಕೊಡ್ತೀನಿ, ನನ್ನ ಪರಿಸ್ಥಿತಿ ಸರಿ ಇಲ್ಲಪ್ಪ.
ನಿಮ್ದು ಯಾವಾಗ ಚಲೋ ಇರ್ತದ ಬಿಡೋ ಮಾರಾಯ, ಇರ್ಲಿ. ಈಗ 5,000 ಬೇಕಂತ ಆಕಿಗೆ.
ಅದೇ ನೋಡಿ ಮತ್ತೆ ಬೇಕಾದ್ರೆ ಅವ್ರು ಹೇಳಿ ಕಳ್ಸಿದ್ರ ಅಂತೇಳಿ ನಾ ಇಲ್ಲಿ ಬಂದಂತ, ಮತ್ತೆ ಬೇಕಾದ್ರೆ ಇಲ್ಲ ಅಂತ ಹೇಳ್ತಂತ ಅವ್ರಿಗೆ.
ಮತ್ತೆ ಬ್ಯಾಡ್ ಬಿಡ, ಹಂಗೇನ್ ಹೇಳ್ಬೇಡ. ಮತ್ತೆ ಫೋನ್ ಮಾಡ್ತೀವಲ್ವ ಆಕೆ.
ಇಲ್ಲ ಅಕ್ಕಿ ಪಾಪ ದುಃಖದಾಗ ಅದಾಳ, ಏನ್ ಮಾತಾಡ್ಬೇಕಂದ್ರ ತಿಳಿವಾತ ಅಕ್ಕಿಗೆ. ಅಕ್ಕಿ ಏನ್ ಮಾತಾಡೋದ ಅನ್ನೋದು ಗೊತ್ತಾವತ್ತ. ಪಾಪ ಬಾಳ ಅಳಾತಳ, ಮನುಷ್ಯ ಹೊತ್ಕೊಂಡಾಳ, ಬಾಳ ಕಾಳಜಿ ಇದ್ದಳ ಅಕ್ಕಿ.
ಬಾಳ ಮನುಷ್ಯ ಹಚ್ಕೊಂಡಾಳು. ಅವ್ರ ಓನ್ ಮೇಲೆ ಬಾಳ ಕಾಳಜಿ ಇರ್ಲಿ ಬಿಡ್ಲಿಪ್ಪ ಆಕಿ. ಏನ್ ಮಾಡ್ತಿ?
ಮತ್ತೆ ನಿನ್ ಬಗ್ಗೆ ಬಾಳ ಹೇಳಿರೋರು, ಮಂಜಾನ್ ಹಂಗ ಮಂಜಾನ್ ಹಿಂಗ ಅಂತ ಹೇಳಿ ನಮ್ ಮ್ಯಾಲ ಬಾಳ ಜೀವಯಪ್ಪ, ಹೋಗಿ ನೀ ಕೇಳಿ ಕೇಳ್ಕೊಡೋದ ಕೊಡ್ತಾನಂತಳ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಏನಿಲ್ಲ, ಒಂದ್ 5,000 ಅದಾವ ರೊಕ್ಕ ಇಲ್ಲ ಅಂತೇನಲ್ಲ, 5,000 ಅದಾವ.
ಹ್ಮ್ ಹ್ಮ್
ನಾನು ಟಿವಿ ತರಕ್ ಹೋಗ್ಬೇಕ್, ಮತ್ ಹೊಸ ಸಾಮಾನ್ ತರಕ್ ಹೋಗುದ ಟಿವಿಗೆ. ಟಿವಿ ಒಳಗೆ ಹೊಸ ಸಾಮಾನ್ ತರಕ್ ಹೋಗ್ಬೇಕು. ಹೋಗಿ ಕೆಲಸ ಮಾಡ. ನನಗೂ ಹಿಂಗಾಗೈತಂದ್ರೆ ಇಲ್ಲ ಅನ್ನಕ್ಕೆ ನನಗೂ ಮನಸ್ಸು ಬರವಲ್ತು. ಒಂದ್ 2,000 ರೂಪಾಯಿ ಇದ್ರ ತಗೋ, 5,000ದಾಗ ಏನ ತಗೋ ತಗೋ, ಒಂದ್ 2,000 ತಗೋ, ಒಂದ್ ತಗೋ, ಒಂದ್ 2,000 ತಗೋ.
ಹಂಗ ಮಾಡ್ತೀರಿ? ಆಯ್ತು ನೋಡಿ, ಹಂಗಾರ ಉಳ್ದು ಉಳ್ದು ಎಲ್ಲಾರ ವ್ಯವಸ್ಥೆ ಮಾಡ್ಕೊಂತ ತಗೋಣ.
ನೋಡ್ಕ್ಯಾರ ಒಂದ್ ಕೆಲಸ ಮಾಡ್ಬೇಕಾರೆ ಟಿವಿ ಹೋಯ್ತಾರಂದ್ರ ಒಯ್ಬೇಕಾರ ಒಂದ್ ಎರಡು.
ಈ ಮೊಡ್ಕ ಟಿವಿ ತಗೊಂಡ್ ಏನ್ ಮಾಡ್ಲಿ ಯಪ್ಪ ಅಣ್ಣ? ಈ ಮೊಡ್ಕ ಟಿವಿ ತಗೊಂಡ್ ಏನ್ ಮಾಡ್ಲಿ?
ಏ ಹುಚ್ಚುಮುಳ ಬರೀ ಟ್ಯೂಬ್ ಹಾಕಿರ್ ಚಾಲು ಆಕತ್ತದ.
ಏ ಬ್ಯಾಡಣ್ಣ, ಆ ಟ್ಯೂಬ್ ಹಾಕುದು ಬೇಡಣ್ಣ, ಚಾಲ ಮಾಡೋದು ಬೇಡ. ಬೇಕಾದ್ರೆ ನೀನು ಟ್ಯೂಬ್ ಹಾಕಿ ಚಾಲ ಮಾಡ್ಕೋ ಸಾಕ.
ನೋಡ್ ಬೇಕಾದ್ರ ಒಂದ್ 3,000 ಕೊಟ್ಟು ಐತಾರ ಒಯ್, ಯಾರು ಕೊಟ್ಟು ಕ್ಯಾರ ರೊಕ್ಕ ತಗೋತಾರ ತಗೋ.
ಇಲ್ಲ ಬೇಡ ಬೇಡ, ಏನು ಬೇಡ. ಇವ್ 2,000 ಕೊಟ್ಟಿಲ್ಲ ಸಾಕ, ಇನ್ನೊಂದ್ 3,000 ಎಲ್ಲಾರ ವ್ಯವಸ್ಥೆ ಮಾಡ್ಕೋತಾನ.
ಹಾ ವ್ಯವಸ್ಥೆ ಮಾಡ್ಕೋತೆ. ಹೋಗು ಹೋಗು,
ಬರ್ಲಿ, ನೀ ಫೋನ್ ಹಚ್ಚಾಕ ಹೋಗ್ಬೇಡ ಆಕಿಗ್ ಮತ್ತ.
ಫೋನ್ ಹಚ್ಚು ಹೋಗ್ ಮರ ಎಲ್ಲೋ.
ಬರ್ಲಿ,
ಇದು ಬಾಬಾ ಏನಾತು ಮರ ಪಾಪಿಕಿಗೆ ಏನಂತ ಚಲೋ ಮಂದಿಗೆ ಹಿಂಗ ಆಕೈತಿ.
ತಗೋ ನಿನ್ ರೊಕ್ಕ. ರೈಟ್ ಹೇಳ.
ಏಯ್ ಏಯ್ ನಟ್ಗ ಎಬಸಾವ್ ರೊಕ್ಕ. ರೊಕ್ಕ ಅಂದ್ರ ಏನ್ ತಿಳ್ತೀನಿ?
ಮಾತಾಡಂಗಿಲ್ಲ ಮಾತಾಡಂಗಿಲ್ಲ, ಸರಳ ರೊಕ್ಕ ತಗೋದು ಮನಿಗ್ ಹೋಗೋದು.
ರೊಕ್ಕ ಅಂದ್ರ ಏನ್ ತಿಳ್ಕೊಂಡಿನಿ? ಲಕ್ಷ್ಮಿ ಅದ ಎಬಸಾದ.
ತಗೊಂಡ್ ಹೋಗ,
ಇದ ಪೈಲಾ ಕೊಟ್ರೆ ನಾ ಯಾಕೆ ಇಷ್ಟು ಓದಾರ್ತಿದ್ದೆ?
ಮಾತಾಡಕ್ ಹೋಗ್ಬೇಡ. ಸೀದಾ ಮನಿಗ್ ಹೋಗುದಟ್ಟ, ಸೀದಾ ಮನಿಗ್ ಹೋಗುದು ಅಷ್ಟೇ.
ನೆಟ್ಗ ಅದಾವಳ ಎಲ್ಲ.
ನಿನ್ ರೊಕ್ಕ ಒಕ್ಕದನ ಮಕ್ಕದ್ನಲ್ಲ.
ಏ ಹೋಗ್ತೇನ್ ಹೋಗ, ನಿನ್ನ ಮನೆಗೆ ಯಾವ ಇರಾಕ್ ಬಂದ?
ಆ ಗೊತ್ತಾಯ್ತು ಹೋಗ.
ಇನ್ನೊಂದ್ಸಲ ಭಿಕ್ಷೆ ಬೇಡ್ಕೊಂಡ್ ಬಾ ನಮ್ ಮನೆಗ್, ಹೇಳ್ತೇನ್ ನಿನ್ಗ. ಕೊಡೋದು ಕೊಟ್ಟ ಕೆಲ್ಸ ಇವ್ರ ಕಳ್ಸಿನ ಅನಸ್ಕೋದ್ ಬೇರೆ ಕೇಡ.
ಏ ಯಾಕೋ ಮಂಜಾನ ನೀ ಸಂಜೆಗಳು ಮನೆ ಕಡೆ ಹೊಂಟ್ಯಾ?
ಯಾಕೆ ನೀ ಈ ಕಡೆ ಬಂದಲ್ಲ?
ಪಾಪ ಸಂಜೆಗಳು ಅವಾಗ ಕಿಡ್ನೊಳಗ ಏನೋ ಹಾರ್ಟ್ ಅಟ್ಯಾಕ್ ಐತಪ್ಪ.
ಏ ಹೌದ್ ಹೌದ್, ನನಗೂ ಸುದ್ದಿ ಐತಿ. ನಾನು ಫಕೀರ್ ಬಂದ್ ಹೇಳ್ದ, ಹ್ಞೂ ಅವನು ಬಂದ್ ಹೇಳ್ದ.
ಹಾ
ಪಾಪ ನೋಡ್, ಚಲೋ ಇದ್ದ ಮಂದಿ ಹಿಂಗ ಆದ್ರೆ ಹೆಂಗ್ ಹೇಳು?
ಏನ್ ಈ ಚಲೋ ಇದ್ದಾರ ಬದುಕದಂಗ ಐತ್ ಪಾಪ.
ಏನ್ ಹಂಗಾಗೈತ್ ಬಿಡಪ್ಪ, ಆಯ್ ಬಿಡತ್ತಾವ.
ಏನ್ ಏನಾರ ಆಗ್ಬಿಡ್ತಿತ್ತು. ನನಗೂ ಬಾಳ್ ಬಂದ್ ನಿಗ್ರಹ ಹೇಳಿದ ಪಾಪ. ನನ್ ಕಡೆ ಕಳ್ಸಿದ್ಲಂತ, ರೊಕ್ಕ ಕಳ್ಸಿದ್ಲಂತ.
ಏ ಹ್ಞೂ ಹಾ
ನನ್ ಕಡೆ ಒಂದ್ 3,000 ಇದ್ದು ಕೊಟ್ ಕಳ್ಸಿನಿ.
ನೀವು ಕೊಟ್ಟಿ?
ಹಾ ಯಾಕ?
ಏ ನಾನು ಟಿವಿಗೆ ಸಾಮಾನ್ ತರ ಕೊಟ್ಟಿನಿ, 5,000 ಕೇಕ್ ಕಿಸ್ಕೊಂಬರೋಗಂತೆ.
ಹಾ ಹಾ ಹಾ
ಹೇ ಕೈಶಾಳ ಪಕ್ಕೀರ್ ಮುಂದ ನಾನು ಕೂಡ 5,000 ಇದ್ದು ಕರೆ ಟಿವಿ ರಿಪೇರಿಗೆ ಅಂತಿತ್ತಲ್ಲ, ಹಿಂಗಾಗಿ ಕೊಡ್ಲಿಲ್ಲ ನಾನು.
ಎಷ್ಟಾರ ಕೊಡ್ಬೇಕಲ್ವ?
2,000 ಕೊಟ್ಟೆ, 2,000 ರೂಪಾಯಿ ಇಟ್ನಿ.
ನಮ್ ಕೈಲಿ ಅದಕ್ಕೆ ಹೆಲ್ಪ್ ಮಾಡಿದ್ರಲ್ಲ ಸಾಕ.
ಏರ್ ನಡಿ ನಡಿ ನೋಡು, ನಡಿಪ ನೋಡು, ನಡಿ ನಡಿ ನಡಿ.
ಅದ ನೋಡಿ ಬರ್ನ ಅಂತ.
ಏ ಬರ್ರಿ ಅಣ್ಣ, ಬರ್ರಿ, ಕುಂಡ್ರಿ ಕುಂಡ್ರಣ್ಣ.
ಹಾ ಹಾ
ಯಾಕೆ ಹಿಂಗ್ಯಾಕ್ ಕುಂತೆ ಚಿಂತೆ ಆಗನ ಪಾಪ.
ಏನಿಲ್ಲ ಕುಂತ್ರಿ ಕುಂದ್ರ.
ಇರ್ಲಿ ಬಿಡು, ಏನ್ ಆಗುದನ ಏನ್ ಮಾಡಕ್
ಧೈರ್ಯ ತಂದ್ಕೋ ಧೈರ್ಯ.
ಧೈರ್ಯ ನಂಗ್ ಬಾಳ ಐತೆ, ಧೈರ್ಯ
ಧೈರ್ಯ ಇರ್ಬೇಕ.
ಹಾ
ಫುಲ್ ಮನುಷ್ಯ ಧೈರ್ಯ.
ಇಲ್ಲಿ ಹೇಳ್ತ ಕೇಳಿ, ಮನುಷ್ಯ ಯಾವಾಗೂ ಧೈರ್ಯ ಇರ್ಬೇಕ. ಒಟ್ಟ ಧೈರ್ಯ ಇರಬಾರ್ದು. ನಿನಗೊಂದ್ ಹೇಳ್ತ ನೋಡ. ಹಾ
ನಂಗ ಬಾಳ ಧೈರ್ಯ ಐತ್, ನಾ ಯಾರ್ ಬೇಕಾದವ್ರು ಅಂಜಿಸ್ತೇನ.
ಈಗ ನೋಡ ಸಂಜು ಹೇಳ್ತ ಕೇಳಿ, ಕಷ್ಟ ಮನುಷ್ಯ ಬರ್ದ ಏನ್ ಮರಕ್ ಬರ್ತೈತಿ?
ಇಲ್ಲ ಬರಕ್ ಬರ್ತೈತಿ ಹೌದಲ್ಲಮ್ಮ, ಕಷ್ಟ ಬರುದ
ಹಾ ಅದು ಐತಿ.
ಮನುಷ್ಯಾಗನ ಬರುದ
ಯಾವಾಗೂ ಹೇಳ್ತಾನೆ. ನಾವು ಇಷ್ಟ ಹೇಳ್ತಾವಂತಂದ್ರ ನಿನಗ್ ಒಳಗ್ ತ್ರಾಸ ಏನೈತೆ ಅನ್ನೋದು ನಮಗ್ ಗೊತ್ತಾಕತೆ. ನಾವು ಏನು ಅದನ್ನೇನ್ ಏನ್ ಹೇಳಕ್ ಹೋಗಲ್ಲ ತ್ರಾಸ.
ಏನ್ ಹಂಗೇನ್ ಒಳಗ್ ತ್ರಾಸ್ ಗ್ಲಾಸ್ ಏನಿಲ್ಲ ನಂಗ.
ನೀ ಹೇಳ್ತಿ ಅಂದ್ರ ನಮಗ್ ಗೊತ್ತಾಕತ್ತದ, ಅರ್ಥ ಆಕತ್ ನಮಗದ. ಹಾ ನೋಡಿ, ರೊಕ್ಕ ಅದು ಬೇಕಂದ್ರ ಬೇಕಾದ ಕೇಳ ನನಗ. ರೊಕ್ಕ ಚಿಂತೆ ಮಾಡಕ್ ಹೋಗ್ಬೇಡ.
ರೊಕ್ಕ ಬಾಳ ಅದಾವ ರೊಕ್ಕ ನನ್ ಕಡೆ.
ಒಟ್ಟ ರೊಕ್ಕ ಅಂದ್ರ ನನಿ 6 ತಾಸ ರಾತ್ರಿ ಫೋನ್ ಮಾಡ.
ರೊಕ್ಕ ಬಾಳ ಅದಾವ ನೋಡ್ರಿಲ್ಲ
ಸಂಜು, ಅದನ್ ಬಿಡಿಲ್ಲ.
ಇರ್ಲಿ.
ಈಗ ನನಗ ಏನಾರ ನಿನಗ ಅರ್ಜೆಂಟ್ ಇದ್ದ ಕ್ಯಾರ ಬರೇ ಒಂದ್ ಫೋನ್ ಕಾಲ್ ಮಾಡಿ ಸೋಮೇಶ್ ಅಣ್ಣ ಹಿಂಗ ಅಂತ ಹೇಳ, 3 ತಾಸ ರಾತ್ರಿ ಎದ್ ಬಂದು ನಿನ್ನ ರೊಕ್ಕ ತಂದು ಕೊಡ್ತೇನ, ಅಂಜಾಕ್ ಹೋಗ್ಬೇಡ.
3 ತಾಸು ರಾತ್ರಿ ಅಲ್ವಾ, 6 ತಾಸು ರಾತ್ರಿ ನಾನು
ಹಾ,
ಅಲ್ಲ ರೊಕ್ಕ ಅದಾವ ನನ್ ಕಡೆ ಇಟ್.
ರೊಕ್ಕ ನೋಡುವ ಬೇಕಕ್ಕ. ಮತ್ತ ಮನುಷ್ಯಾಗ ಕಷ್ಟ ಬರೋದನ್ನ ನಿಮ್ಮ ಅವ್ವ ನೆನಪಾರ ನನಗ ಬಾಳ ಅಂದ್ರ ಬಾಳ ದುಃಖ ಆಕೈತಿ.
ನನಗ್ ಬಾಳ್ ಕೆಟ್ಟ ಆಕತೆ.
ಏನು ಸೋಮ ಮನಿಗ್ ಬರ್ಬಾರ್ದಾದ್ರ ಬಾ ಮಂಜು ಬಾ, ಊಟ ಮಾಡ್ಬಾ, ಚಾ ಕುಡಿತೀಯಪ್ಪ, ಮನ್ಯಾಗ ಆರಾಮದಾರು, ಇಷ್ಟ ಕಾಳಜಿ ಮಾಡ್ತಿಲ್ಲಲ್ಲ ನಿಮ್ಮ ಅವ್ವನು.
ಏ ನಿಮ್ಗ ಅಷ್ಟಲ್ಲ, ಒಂದ್ ಭಿಕ್ಷುಕಿ ಬಂದಾನಂದ್ರ ಉಪಾಸಿ ಕಳಿಸ್ತಾಳ ನಮ್ಮವ್ವ.
ಛೀ ಛೀ,
ಮಂಜಪ್ಪ ಮಂಜಪ್ಪ ಇವ್ರು ಅದಾಳಿಲ್ಲ, ನಾ ಬಂದ್ರ ಸಾಕ, ಒಟ್ಟ ಏನಾರ ಒಂಥರ ಸ್ವೀಟ್ ಮಾಡಿ ತಿನ್ಸ್ ಕಳ್ಸಾಕೆ.
ಅಯ್ಯೋ ಬಾಳ್ ನಮ್ಮನ್ನರ ಇಷ್ಟು ಪೋಲಿ ಮಾಡ್ತಾಳ ಆಕಿ. ನನ್ನ ಮೇಲಂತೂ ದೊಡ್ಡ ಜೀವಪ್ಪ ಆಕಿ.
ಏ ಮತ್ತೆ ಅನ್ನ ತಿನ್ನು ಬಾಯ್ಲಿ ಅನಬಾರ್ದ ಆಕಿಗ್ ನಾವ ಎಷ್ಟು ಕಾಳಜಿ ಮಾಡ್ತಿಲ್ಲ ನಮಗ.
ಏ ಅನ್ಬಾರ್ದಪ್ಪ ಆಕಿಗೆ. ಇನ್ನ ಇದ ಸ್ವಲ್ಪ ಮಂಗ್ಯಾನಂಗ್ ಮಾಡ್ತತೆ ಇವ್ರ ಅವ್ವ ಮಾತ್ರ ಐತಲ್ಲ.
ಹುಡುಗ್ ಬಿದ್ಯ ಹುಡುಗ್ ಬಿದ್ಯ, ಆದ್ರೆ ಇವ್ರು ಅವ್ವನ ನಂಬರ್ 1.
ಹ್ಮ್ ಹ್ಮ್ ಬ್ಯಾಡ. ನಂಬರ್ 1 ಮನುಷ್ಯ ಅಲ್ರಿ. ಅಂತವ್ರಿಗೆಲ್ಲ ಏನ್ ಮಾಡ್ತಿ ಬಿಡಪ್ಪ.
ಏನ್ ದೇವ್ರ ಇಂಥವ್ರಿಗೆ ಛೇ
ಏನ್ ಹ್ಞೂನಪ್ಪ ಇಂಥವ್ರೇ ಕಷ್ಟ ಕೊಡ್ತಾನ, ಏನ್ ಮಾಡ್ತಿದ್ದಿ ಹೇಳ.
ಏನ್ ಧೈರ್ಯ ತಂದ್ಕೊತೀವಿ ನಾವ್, ಅದೇ ಹೆದರಕ್ ಹೋಗ್ಬೇಡ.
ಧೈರ್ಯ ತಗೋ,
ಆ
ಧೈರ್ಯ ತಗೋ. ಈಗ ನಿಮ್ಮವ್ವ ಯಾವ ದವಾಖಾನೆಗೆ ಅದಾಳ ಈಗ?
ಆ ನಮ್ಮವ್ವ ಯಾಕ ದವಾಖಾನಿಗ್ ಹೋಗ್ತಾಳ?
ನೋಡ, ಶಾಕ್ ಆಗೈತಿ ಶಾಕ.
ತಲಿ ಮೆಂಟಲಿ ಸ್ವಲ್ಪ ಅದು ಶಾಕ್ ಅಂತ ಗೊತ್ತೈತಿ.
ಇಲ್ಲ
ಅಂದ್ರ ಅವ್ರ ಓಣ್ ಮೇಲೆ ಅಷ್ಟು ಪ್ರೀತಿನ ಇಟ್ಲಾಕೆ.
ಏ
ಇರ್ಲಿ ಇರ್ಲಿ ಬಿಡ,
ಯಾರಿಗಾದ್ರೂ ತಾಯಿಗೇನ ಹಿಂಗ ಆತಂದ್ರ
ಮೈಂಡ್ ಬ್ಲಾಕ್
ಏ
ಬ್ಲಾಕ್ ಆಕತೆ.
ಆಕತ್ತು.
ಸೋಮೇಶಣ್ಣ,
ಮೊನ್ನೆ ಮೈಂಡ್ ನಮ್ಮ ಓಣ್ಯಾಗ ಒಂದ್ ಹಿಂಗಾಗಿತ್ತು.
ಹಾ,
ಏ
ಈಗಿದೇನು ಏನೋ ಸುತ್ತ ಆಕಿ ಗೊತ್ತಾವಲ್ತ,
ಈಗ ನೋಡ ಆಕಿ ಏನ್ ಮಾತಾಡ್ತಾ ಆಕಿ ತಿಳಿವಾತ.
ಅಲ್ಲ ಸೋಮೇಶಣ್ಣ, ಏ ತಡೀರಿ.
ಅದು ಮೈಂಡ್ ಹಂಗ ಮಾಡಕ್ ಅನ್ಸತ್ತದು.
ಈಗ ದವಾಖಾನಿಗೆ ಯಾರದಾರ
ಈಗ ದವಾಖಾನೆಗ ಅಲ್ಲಿ ಯಾರ್ದಾರ?
ಯಾ ದವಾಖಾನಿಗ್ ಯಾಕ್ ಯಾರ್ ಹೋಗ್ತಾರ? ನಮ್ಮ ಅವ್ವ ಅಣ್ಣನ್ ಮನಿಗ್ ಹೋಗಿದಾಳ. ಮತ್ ಎಲ್ಲಾ ಬಿಟ್ ನನ್ ಕಡೆ ಇಷ್ಟ ರೊಕ್ಕ ಅದಾವ, ನಾ ಯಾಕ್ ನಿಮ್ ಕಡೆ ರೊಕ್ಕ ಕೇಳಿ?
ಅಲ್ಲ? ಮತ್ತ ಪಕ್ಯ ಬಂದಿದ್ದ ನಿಮ್ಮ ಅವ್ವಾಗ ಕಿಡ್ನೊಳಗೇನೋ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ರೊಕ್ಕ ಇಸ್ಕೊಂಡ್ ಬಂದಾನು,
ಹ್ಞೂ, ಮತ್ತ ನನ್ನ ಕಡ್ಸನ್ 2000 ರೂಪಾಯಿ ಇಸ್ಕೊಂಡಾನ.
ನನ್ ಕಡೆ 3000 ಇಸ್ಕೊಂಡಾನ.
ಅಲ್ಲ ಅಣ್ಣ, ನೀ ಅಂತ ಶಾನ ಮನುಷ್ಯರ್ ನೀವ, ಕಿಡ್ನಿ ಒಳಗ್ ಯಾರ್ಗಾರ ಹಾರ್ಟ್ ಅಟ್ಯಾಕ್ ಆಗ್ತೈತಿ?
ಯಾಕ
ಏನ
ಏನು
ಕಿಡ್ನಿನ ಬ್ಯಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಇಲ್ಲಿ ಇರ್ತತಿ ಕಿಡ್ನಿ.
ನಿನ್ನ ನಿನ್ನ ಬುದ್ಧಿಯಲ್ಲಿ ಇಟ್ಟಿದ್ಲಿ
ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗ್ತೈತಿ?
ನೀನು ಏನು ಯಾವಾಗ ಹೇಳವು ಮರಯ್ಯ,
ನಿಮ್ ಬುದ್ಧಿ ಎಲ್ಲಿಟ್ಟಿರಿ?
ಈ ಕಿಡ್ನಿ? ಹೌದು,
ಕಿಡ್ನಿ ಒಳಗೆ ಹೆಂಗ ಹಾರ್ಟ್ ಇರ್ತತಲ್ಲ?
ಕಿಡ್ನಿ ಇಲ್ಲಿ ಇರ್ತೈತಿ, ಹಾರ್ಟ್ ಇಲ್ಲಿ ಇರ್ತೈತಿ.
ರೊಕ್ಕ ಅಂತ ರೊಕ್ಕ ಕೊಡಕ್ ಬಂದ್ರು ನೋಡ್ರಿಲ್ಲ, ರೊಕ್ಕ ಎಷ್ಟ್ ಅದಾವ ನನ್ ಕಡೆ.
ತೊಂಬ
ಇದ ಈಗಾರ ವಸೂಲಿ ಮಾಡ್ಕೊಂಡ್ ಬಂದೇನ.
2000 ನನ್ನ 2000 ನನ್ನ ನಾವ
ನಿಮ್ಮ ರೊಕ್ಕ ನಾ ಯಾಕ್ ತಗೋತೇನ?
ನೀವು ನನ್ನ 3000 ಕೊಟ್ಟಿದ್ನಲ್ಲ ಅವ್ನ ಇಸ್ಕೊಂಡನ್ನ.
ಎಲ್ಲಿ ರೊಕ್ಕ ಯಾರ್ ಕೊಟ್ಟರಿ? ಚಾತಾ ಇಲ್ಲ ಹೋಗ ಬೇಡ, ಶಾನೆ ಅದಿ.
2000 ನನ್ನ ಟಿವಿ ರಿಪೇರಿ ಮಾಡು.
ಇವ್ ರೊಕ್ಕ ಅಂತ ಪಕ್ಕ ಕಡೆ ವಸೂಲಿ ಮಾಡ್ಕೊಂಡ್ ಬಂದೇನ.
ನೋಡ್ ಬಾಜ ಅವನು ಎಲ್ಲಿದಾನ ಪಕ್ಯ ನೋಡು ಬಾಜ ಅವನು.
ಮತ್ ನಿಮ್ಮ ಅವ್ವ ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗೈತೆ ನಮ್ ಕಡೆ ನೀನೇ ಕಳ್ಸಿದೆ ಅಂತ ಹೇಳನವ.
ಅದ ನಿಮಗ ಗೊತ್ತ, ಪಕ್ಕೆ ಗೊತ್ತ. ನಾ ಯಾಕ ನನ್ ಕಡೆ ರೊಕ್ಕ ಯಾವಾಗ ನೀವ್ ನಾ ಯಾಕ ಕಳ್ಸ್ಲಿ? ನೀವ್ ನೋಡ್ಕೋರಿ ನಿಮ್ದು. ನನ್ನ ರೊಕ್ಕ ಬಂದು ವಸೂಲಿ ಮಾಡ್ಕೊಂಡೇನ. ನೀವ್ ಹೆಂಗ್ ವಸೂಲಿ ಮಾಡ್ಕೋರಿ ಪಕ್ಕೆ ವಸೂಲಿ.
ಏ ಅಲ್ಲ, ಏ
ಏ ಮಾತ್ ಕೇಳಿಲ್ಲ ನೀಟ ಸಂಜು,
ಏ ಪಕ್ಯ ನೋಡ್ಕೊಳ ಬಾಜ.
ಅವ್ನ್ ಹುಡ್ಕೊಂಡ್ ನಡಿ ಅವ್ನ್.
ಫಕೀರ, ಏನ್ ಮಾಡತ್ತೀಯ?
ಏ ಬರ್ರಿ, ಏ ಬರ್ರಿ ಮಂಜಣ್ಣ.
ಹಾ, ಏನ್ ಹೋಗಿ ಬಂದ್ ದವಾಖಾನಿಗೆ?
ಹಾ, ಏ ಅಡ್ಮಿಟ್ ಮಾಡಿ ಬನ್ನಿ, ಆರಾಮದಾಳ ಈಗ ಒಟ್ಟ.
ಹಾ, ಆರಾಮದಾಳು.
ಆರಾಮದಾಳ, ಆರಾಮದಾಳ, ಎಲ್ಲ ಆರಾಮದಾಳ ಒಟ್ಟ.
ಹ್ಞೂ, ಮತ್ ಹೆಂಗಪ್ಪ ಎಲ್ಲ ಚಲೋ ಗುಳಿಗಿ ಔಷಧ ಎಲ್ಲ ತಂದು
ಏ ಎಲ್ಲಾ ಒಟ್ಟ ಗುಳಿಗೆ ಔಷಧ ಎಲ್ಲಾ ತಂದು ಕೊಟ್ಟಾಗಿತ್ತು ಬೆಣ್ಣೆ.
ಯಾವ ದವಾಖಾನೆ ಆದದ?
ಅದ ಲಿಕ್ಕಿಯೋ.
ಲಕ್ಕಿವೆ ಲಕ್ಕಿವೆ ಲಕ್ಕಿವೆ.
ಹಾ ಲಿಕ್ಕಿಯೋ ಆರಾಮ.
ಹ್ಞೂ, ಹೌದನ? ನೀನ ಅಡ್ಮಿಟ್ ಮಾಡಿದ್ದ ನಾನ?
ಹಾ, ನಾನು ಅಡ್ಮಿಟ್ ಮಾಡೀನಿ.
ಏನಾಗೈತಂತಲೇಪ?
ಯಾವ್ದಾರು ಹೇಳಿಕಿಲ್ಲ, ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗಿದ್ವು.
ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಐತಂತಾರ?
ಹಾ, ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಆಗೈತೆ.
ಹೇಳಿದ್ದಲ್ಲ
ಕಿಡ್ನಿ ಒಳಗೆ ಆಗೈತಲ್ಲ ಹಾರ್ಟ್ ಅಟ್ಯಾಕ್? ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಆಗೈತ ನೋಡಪ್ಪ.
ಯಾಕಪ್ಪ
ಕಿಡ್ನಿ ಒಳಗ್ ಹಾರ್ಟ್ ಅಟ್ಯಾಕ್ ಆಗಿತ್ತಂತ.
ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಐತೆ. ಹೇ, ಫೋನ್ ತಾಯಿ ಬರ್ತಾರ ಯಾಕಿಲ್ಲ?
ನಂದ ಹಾ ಹಾ ಹಾ.
ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಐತಲ್ಲ.
ಕಿಡ್ನಿ ಒಳಗ ಹಾರ್ಟ್ ಅಟ್ಯಾಕ್ ಆಗುಲ್ಲೇನ?
ಕಿಡ್ನಿ ಒಳಗೆ ನಿನಗ ಗೊತ್ತಪ್ಪ, ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಆಗೈತಲ್ವ? ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಐತಿಲ್ಲ?
ಕಿಡ್ನಿ ಒಳಗ
ಕಿಡ್ನಿ ಒಳಗೆ ಹಾರ್ಟ್ ಅಟ್ಯಾಕ್ ಐತೆ. 2000 ಏನ್ ಮಾಡಿದ್ ನಾನು?
3,000 ಏನ್ ಮಾಡಿದ್ ನಾನು?
ಏನ್ ಮಾಡಿದ್ ನಾನು 2000? ಮತ್ ಸುಳ್ಳು, ನಾ ಟಿವಿ ಸಾಮಾನ್ ತರಕ್ ಹೊಂಟಿನ, ಟಿವಿ ಸಾಮಾನ್ ತರಕ್.
ನಾ ಎಣ್ಣೆ ಹೊಳ್ಯಾಕ ಎಣ್ಣೆ ತರ ಇಟ್ಕೊಂಡಿದ್ನಲ್ಲ.
ಕಿಡ್ನಿ ಒಳಗ ಹಾರ್ಟ್ ಅಟ್ಯಾಕ್ ಆಗುಲ್ರಿ.